ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಕೃಷ್ಣ ನದಿ ತೀರ ಕಲ್ಯಾಣ ಮಂಟಪ ಮುಂಭಾಗದಲ್ಲಿದ್ದೀವಿ. ಕಾಡ್ಲೂರಿನ ಗ್ರಾಮಸ್ಥರು ಮದುವೆಯನ್ನ ಇಲ್ಲಿ ತುಂಬ ವಿಜೃಂಭಣೆಯಿಂದ ನೆರವೇರುತ್ತದೆ. ಹೋಗೋಣ ಹಾಗೆ ಮುಂದ ಹನುಮನ್ ದೇವ್ರ ದೇವಸ್ಥಾನ ಇದೆ, ಮುಂದೆ ಹೋಗೋಣ. ಅದೇ ಮುಂದೆ ಹೋದರೆ ನದಿ ಇದೆ, ನೋಡೋಣ. ಹೋಗ್ತಾ ಇದೀವಿ ಹಾಗೆ. ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ವಿ ಸ್ನೇಹಿತರೆ. ಭಾಳ ದಿನ ಆಯ್ತು ದೇವಸ್ಥಾನಕ್ಕೆ ಬಂದಿದ್ದಿಲ್ಲ. ನೋಡ್ರಿ ಹೇಗಿದೆ ಆಂಜನೇಯ ದೇವಸ್ಥಾನ. ಉಪೇಂದ್ರ ತೀರ್ಥ ಕಾರ್ಚಿತ ಶ್ರೀ ಮುಖ್ಯ ಪ್ರಾಣ ದೇವರ ಸನ್ನಿಧಾನ ಕಾಡ್ಲೂರು ಇಲ್ಲಿದೆ ನೋಡು ಸ್ನೇಹಿತರೆ. ಒಳೆ ಮುಂಭಾಗದಲ್ಲಿ ಇದೆ ದೇವಸ್ಥಾನ. ಹೋಗೋಣ. ನಮ್ಮ ಹೆಣ್ಮಕ್ಕಳನ್ನ ಅಲ್ಲಿ ಬಟ್ಟೆ ಒಗಿತಿದ್ದಾರೆ. ಭಾಳಷ್ಟು ಇದ್ದಾವೆ. ಒಂದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಹಾಸಿಗೆ ಹಾಸಿಗೆ ಇದ್ದಾವೆ. ನಾವು ತಿರುಪತಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೇವೆ. ಹೋಗೋಣ, ಅಲ್ಲಿ ಹೋಗಿ ಬಟ್ಟೆ ಒಗೆಯೋದು ನೋಡೋಣ. ಹ್ಞೂ ನೋಡು ಸ್ನೇಹಿತರೆ, ಸುಮಾರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಹಾಸಿಗೆ ಹೋಗಿದ್ದಾಳೆ. ಮಾತಾಡ್ಸೋಕೆ ಹೋದ್ರೆ ಗುರಾಸ್ತಾಳ ಅಂತ ಅನಿಸ್ತದ. ಅದಕ್ಕೆ ಅಷ್ಟೇ ಆಕಿನ ಹತ್ರ ಮಾತಾಡ್ಸವಲ್ಯ. ಯಾರಿಗಾದ್ರೂ ಬಿ ಇದು ಸಿಟ್ಟು ಬರದೆ. ಇಪ್ಪತ್ತು ಇಪ್ಪತ್ತೈದು ಹಾಸಿಗೆ ಹೋಗಿದ್ಮೇಲೆ ಮತ್ತೆ ನೀನು ಎಷ್ಟು ಹಾಸಿಗೆ ಹೋಗಿದಿ, ಎಷ್ಟು ಅಲ್ಲಿ ಇವೆಲ್ಲ ಕೇಳಕ್ಕೆ ಹೋದ್ರೆ ಸಿಟ್ಟಿಗೆ ಇರ್ತಾಳ. ಆಕಿನ ಹತ್ರ ಮಾತಾಡ್ಸೋದು ಬೇಡ ಸ್ನೇಹಿತರೆ. ನೋಡೋಣ ಮುಂದೆ ಹಾಸಿಗೆ ಏಸು ಹೋಗೋದಾಳ ನೋಡ. ಏ ಕಂಡಪಟ್ಟಿಗೆ ಹಾಸಿ ಹೋಗಪ್ಪ. ಅದಕ್ಕೋಸ್ಕರ ಈ ಕಡೆ ಕ್ಯಾಮ್ರಾ ಕಡೆ ನೋಡವಳ ನಮ್ಮ ಹೆಣ್ಮಕ್ಳು. ಎಲ್ಲ ಒಳೆ ಎಲ್ಲ ಟೆಂಟ್ರ್ ಇಕಿನ ಮಾಡ್ಕೊಂಬಿಟ್ಟಾಳೇನಂತೀನಿ. ಎಲ್ಲಿ ನೋಡಿದ್ರೆ ಹಾಸಿಗೆನೇ ಅವಾಗ. ಹನುಮಾನ್ ದೇವ್ರ ದೇವಸ್ಥಾನ ಒಳ್ಳೆ ಮುಂಭಾಗದಲ್ಲಿರೋದು. ಅದೇ ರೀತಿ ಈ ಕಡೆ ನೋಡಿದರೆ ಕಲ್ಯಾಣ ಮಂಟಪ, ಕಾಳೂರಿನ ಗ್ರಾಮಸ್ಥರದು ಆಗಂತ ಮಂಟಪ ಅದೇ, ಭಾಳ ದೊಡ್ಡದಿದೆ. ಯಾವಾಗ ನಮ್ಮ ಮದುವೆಗೆ ಬಂದಾಗ ಗೇಟ್ ಓಪನ್ ಆಗಿರ್ತದ, ಅವಾಗ ನೋಡೋಣ ಸ್ನೇಹಿತರೆ. Thank you.